ವಾಕರಣಿ ಕಂಠದಲ್ಲಿ
ನಾದ ತುಂಬಿದ ಭರಣಿ.
ಏ ಸಿಂಧು ಬಲ್ಲಳನ ಸಲವಿದಂತ ತಾಯಿ ನೀನೇ.
ನೀನೇ ಶಿವ ಶರಣಿ. ಅದಿ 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 ಅದಿಯ
ಏ ಸಿಂಧು ಬಲ್ಲಳನ ಸಲವಿದಂತ ತಾಯಿ ನೀನೇ.
ನೀನೇ ಶಿವ ಶರಣಿ. ಅದಿ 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 ಅದಿಯ
ಎಮ್ಮೆ ಕಾಯಿ ಅವನ ಕೆಮ್ಮತದಾರಣಿ ಬಗಾರಮ್ಮ ಸಿಗಬಹುದು
ಎರಡಾಣಿ.
ಏ ನೂಲವ್ರ ಮುಂದ ಕೂತ ಏನರಂಗ ಮಾರಿ ಮಾಡಿ
ಏನಾಡು ಧಾರಾಣಿ ಅದಿ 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 ಅದಿಯ
ಏ ನೂಲವ್ರ ಮುಂದ ಕೂತ ಏನರಂಗ ಮಾರಿ ಮಾಡಿ ತೆಗಿಬ್ಯಾಡು.
ಧಾರಾಣಿ ಅದಿ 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 ಅದಿಯ
ತೇಟ ಕರ್ನಾಟಕ ನಡುವಾಯಿನಿ ಬಾಳಿಗೆರ್ಯಾಗ.
ಅಂಗಡಿ ಕಿರಾಣಿ.
ಏ ವಸ್ತರಪ್ಪ ನನ್ನ ಸಖಿಯ ದೈವಕ್ಕೆಲ್ಲ ಬಂಗಾರದ
ಬಂಗಾರದ ಭರಣಿ. ಅದಿ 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 ಅದಿಯ
ಏ ವಸ್ತರಪ್ಪ ನನ್ನ ಸಖಿಯ ದೈವಕ್ಕೆಲ್ಲ ಬಂಗಾರದ.
ಭರಣಿ ಅದಿ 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 ಅದಿಯ.
ಆದ್ರ ಕನ್ನಡದವ್ರು ಏನ್ ಹೇಳ್ತಾರ ನಿಮಗ?
ಏನ್ ಹೇಳ್ತಾರೋ?
ತತ್ವಸಾರ ಮಾತ್ನಾಗ ಗೊತ್ತ ಮಾಡಿ ಹೇಳ್ತಾರ, ಚಿತ್ತ ಕೊಟ್ಟ ಗೊತ್ತು ಕೇಳೋ ಕವೇಶ್ವರ.
ಹಾ,
ಹೇಳಿದಾರ ಕೇಳಲ್ಲ, ನೀವು ಹೋಗುದು ಯಾವ ಅಲ್ಲಿ ಅಂತ ಕವಿಗಳು ಕೇಳ್ಯಾರಿ.
ಅವ ಎರಡು ನಮನೆ ಹೇಳ್ತಾನ.
ಎರಡು ನಮ್ಮನೆ ಹೆಂಗ್ ಹೇಳ್ತಾನ್ರಿ?
ಮೊದಲು ಹೇಳ್ತಾನು ಹೋಗಿಲ್ಲ, ಬಂದಿಲ್ಲ, ಹುಟ್ಟಿಲ್ಲ, ಸತ್ತಿಲ್ಲ, ನಿದ್ರಾ ಇಲ್ಲ, ಭಯ ಇಲ್ಲ, ಪರಮಾತ್ಮ ಅಜರಾಮರವಾಗಿ ಇರ್ತಾನ, ಹೋಗವನು ಅಲ್ಲ ಬರಾವನು ಅಲ್ಲ ಅಂತ ಹೇಳ್ತಾನ.
ಹಾ ಹಾ ರೀ, ಹೌದ್ರಲ್ಲ. ಹೋಗವನು ಅಲ್ಲ ಬರವನು ಅಲ್ಲ, ಕಾಯಂ ಪರಮಾತ್ಮ ಇರ್ತಾನಂತ ಹೇಳ್ತಾನ್ರಿ.
ಹಿಂದಗಡೆ ಹೇಳ್ತಾನು ನೆತ್ತಿಲೆ ಬಂದು ಕೂಡ್ತಾನಂತ.
ಹಾ, ನೆತ್ತಿಲೆ ಬಂದು ಕೂಡ್ತಾನಂತ್ರಿ.
ಅದು ಬರಾವಲ್ಲ ನೀನ ಹೇಳ್ತಿ, ಮತ್ತೆ ಬಂದು ಕೂಡ್ತಾನಂತ ನೀನ ಹೇಳ್ತಿ.
ಹೌದ್ರಲ್ಲ, ನೆತ್ತಿಲೆ ಬಂದು ಕೂಡ್ತಾನಂತ ಹೇಳ್ತಾನ್ರಿ.
ಯಾವ್ದ್ರ ಒಂದು ಹೇಳ ಕದರ ಒಟ್ಟ ಹೋಗುದಿಲ್ಲ ಬರುದಿಲ್ಲ ಅಂತ ಹಿಂಗರೆ ಹೇಳ, ಬರುದು ಹೋಗುದು ಬರುದು ಹೋಗುದು ಮಾಡ್ತಾನ ಹಿಂಗರೆ ಹೇಳು.
ಏನ್? ಹಾ ಹಾ ರೀ,
ಎರಡು ನೀನ ಮಾತಾಡಬೇಡ, ಒಂದು ನಮಗ್ ಬಿಡ.
ಹೌದ್ರಲ್ಲ. ಒಂದು ನಮಗ್ ಬೀಳತ್ತೀರಿ ನೀವು?
ಮತ್ತ ಎರಡು ಅವನ ಮಾಡಿದಂದ್ರ ನಮ್ದೇನಾಗತೈತಿ?
ಹಾ ಹಾ ರೀ, ಖರೆ ಐತ್ರಲ್ಲ.
ಹಂಗ ಯಾರೇ ಒಂದು ಮಾತಾಡ್ಕೆ ಕಡ್ಯಾಕಾಗಿ ಹೋಗ್ಬೇಡ.
ಹಾ ಹಾ ರೀ.
ಸಾವಿರಕ್ಕೆ ಅಂದ್ರೆ ಭಾಳ ಮಿಡಿ ಅದಾವ.
ಆದ್ರ ಏನ್ ಹೇಳ್ತಾನ್ರಿ ಅವ್ರಿ, ಗೂಗಾಳದವ್ರಂದ್ರ ಬಹಳ ದೊಡ್ಡವ್ರದಿರಿ.
ಏನ್ ಹೇಳ್ತಾನ ಅವ? ಎಲ್ಲಾನು ಹೇಳ್ತಾನ, ಭಾಳ ದೊಡ್ಡವರು ಅಂತ ಹೇಳ್ತಾನು, ಇವ್ರು ಸಣ್ಣವರು ಅದಾರತ್ತು ಹೇಳ್ತಾನು, ಓಡಾಡಿ ದನ ಕಾಯ್ತಾರಂತ ಹೇಳ್ತಾನು.
ಹಾ ಹಾ ರೀ. ಓಡ್ಯಾಡ ದನಕ್ಕಾದ್ರ ಹೊತ್ತು ಮುಳುಗುದಿಲ್ಲ ಅಂತ ಹೇಳ್ತಾನ್ರಿ ಅವ.
ಹಾ,
ಹಾ ಹಾ ರೀ. ಓಡ್ಯಾಡ ದನ ನಮ್ ಕಾಯಂಗಿಲ್ರಿ.
ಓಡಾಡಿ ದನ ಕಾಯೋರು ನಾವಲ್ಲ, ನೀವು.
ಹೌದಲ್ಲ.
ಹಾ, ಅದಕ್ಕೆ ಹೇಳ್ತಾರ ಅವರು.
ಹಾ ಹಾ ರೀ.
ಏನ್ ಹೇಳಿದ್ ನೋಡ, ಬಾಯಿ ನಾ ದೊಡ್ಡದತ್ತ, ಕಿವಿ ನಾವು ದೊಡ್ಡ ಅತ್ತತ್ತ, ಮೂಗ ನಾ ದೊಡ್ಡದತ್ತ.
ಏನತ್ರಿ? ಹಾ ಹಾ ರೀ. ಮೂಗ್ ನಾಕ್ ಹೊಡ್ದತ್ತತ್ರಿ.
ಇವೆಲ್ಲ ಜಗಳ ಆತನ ಕೆಳಗಿನ ತೂತು ಬಂದ್ ಮಾಡ್ಕೊಂಡು ಹೋಗಿತ್ತ,
ಹಾ ಹಾ ರೀ.
ಕೆಳ ಕೆಳಗಿನ ನಾವು ಬಂದ್ ಮಾಡಿದತ್ತ.
ಹೌದಲ್ಲ.
ಹಾ, ಈಕೆ ಗೂಗಾಡ್ದಕ್ಕೆ ಈ ಬೆರಿ ಬತ್ತು ಅಂತ ಹೇಳ್ತಾನ.
ಹಾ ಹಾ ರೀ.
ನೋಡು, ಈ ಶರೀರ ಹೆಣ್ಣೈತಿ,
ಶರೀರ ಹೆಣ್ಣೈತಿ, ಒಳಗಿನ ಜೀವ ಆತ್ಮ ಗಂಡ ಐತಿ.
ಜೀವಾತ್ಮ ಗಂಡೈತಿ.
ಹಾ ಹಾ ರೀ.
ಅವೆಲ್ಲ ತೂತುಗಳು ನಮ್ಮವು ಅದಾವು, ಶರೀರ ಎಲ್ಲ ನಮ್ಮದ ಐತಿ.
ತೂತು ನಮ್ಮದಾವು, ಶರೀರ ನಮ್ಮದೈತ್ರಿ.
ಎಲ್ಲ ತೂತು ಬಂದ್ ಮಾಡಿದೀವಿ ಅಂದ್ರೆ ನೀವು ಹೋಗ್ಬೇಕಾಕೈತಿ ಕಣದಾಕ.
ಹಾ, ಇವ್ರು ಮೂರ್ ಮಂದಿ ಪತ್ತ ಇಲ್ಲ ನಡುವಿನ ಹಾಕಿಗೆ ಓಡ್ಬೇಕಾಗ್ತೈತ್ರಿ.
ಹಾ, ಹಂಗ ಆದತ್ತಿಲ್ಲ ಮಾತಾಡಬೇಡ.
ಹಾ ಹಾ ರೀ. ಹೌದಲ್ಲ.
ಯಾಕಂದ್ರೆ ಶರೀರ ಹಿಡ್ಕೊಂಡ ನಾವು ಹಾಡ್ಲಕ್ಕ ಬಂದ್ರೆ ನೀವು ಎಷ್ಟು ಕಣ್ಣಿ ಕಾಣ್ತತಿ, ಕಾಣುದೆಲ್ಲ ಹೆಣ್ಣೈತಿ.
ಕಣ್ಣಿಗೆ ಕಾಣು ಸಿಂಗಾರ ಎಲ್ಲ ಹೆಣ್ಣೈತಿ, ಕಾಣಿಸ್ಲಾರ ವಸ್ತು ಗಂಡ ಐತಿ ಅಂತ ಹೇಳ್ತಾರೆ ಅವ್ರು.
ಹಾ, ಬರೇ ಅಂದಾಜ್ ಮೇಲೆ ಹೇಳ್ತಾರೆ. ಎಲ್ಲಿ ಐತದ ಗಂಡ?
ಕಾಣಿಸ್ಬೇಕಲ್ಲ ರೀ.
ಕಾರ್ಗೈತೋ ಬೆಳಗೈತೋ ಎಂಥದೈತಲ್ಲ.
ಈಗ ನಾವು ಬಟ್ಟ ಹಚ್ಚಿ ತೋರಿಸ್ತೀವಿ ನಮ್ಮ ಶರೀರಕ್ಕೆ ರೀ.
ಹಾ,
ಇವನು ಒಳಗಿನ ಜೀವಾತ್ಮಕ್ಕೂ ಇವ್ರು ಮೂರು ಮಂದಿ ಬಟ್ಟ ಹಚ್ಚಿ ತೋರಿಸಲ್ರಿ.
ಬಟ್ ಈಗೇನು ಹಚ್ಚಾಗಿಲ್ಲ ಅವರು.
ಮತ್ ಯಾವಾಗ ಹಚ್ತಾರ್ರಿ?
ಇನ್ನು ಹೋಗೋಣ ರಾತ್ರಿ ಹಚ್ತಾರ.
ರಾತ್ರಿ ಹೊತ್ತು ಹಚ್ತಾರತ್ರಿ.
ಅವೇನಿದ್ ಬರ್ತಾರ?
ಹಾ ಹಾ ರೀ.
ಏನಿಲ್ಲ, ಏನಿಲ್ಲ, ಬರುದು ಹೋಗುದು ನಿನ್ ದಗದೈತಿ.
ಹೌದ್ರಲ್ಲ.
ಯಾಕಂದ್ರೆ ನೀನೇ ಹೇಳ್ತಿ ಅಂದ್ರೆ ಕೂಸು ಬಾಳ ಅಲ್ಲಕ್ ಐತಂದ್ರ ನೆತ್ತಿಲೆ ಬಂದು ಜೀವಾತ್ಮ ಕೂಡೈತಿ.
ಹಾ ಹಾ ರೀ. ಹೌದ್ರಲ್ಲ.
ಬಾಳ ಅಲ್ಲಕ್ ಐತಂದ್ರ ಅದಕ್ಕೆ ನೆತ್ತಿ ಹಾಕಿ ತಿಕ್ಕಿ ನೆತ್ತಿ ಕೂಡಿಸ್ತಾರೆ ಹೆಣ್ಮಕ್ಳತ್ತ.
ಹೆಣ್ಣು ಮಕ್ಕಳಿಗೆ ನೆತ್ತಿ ಒಳಗೆ ಎಣ್ಣೆ ಹಾಕಿ ನೆತ್ತಿ ತಿಕ್ಕಿ ತಿಕ್ಕಿ ನೆತ್ತಿ ಕೂಡಿಸ್ತಾರ ಅಂತ ಹೇಳ್ತಾನ್ರಿ.
ಮತ್ತೆ ಹೆಣ್ಮಕ್ಳ ಎಣ್ಣೆ ಹಾಕಿ ನೆತ್ತಿ ಕೂಡ್ತಾರ, ಮತ್ತೆ ನಿಮ್ಮ ಅಪ್ಪಗಳು ಕೂಡಿಸ್ತಾರ ಮಗನ?
ಇವ್ರ ಅಪ್ಪಗಳಿಗೆ ನೆತ್ತಿಯಾಗ ಎಣ್ಣೆ ಅಲ್ರಿ, ನೆ ಆತರ ಚೆಂಡ ಸಹಿತ ಹಿಡಿಲಾಕ ಬರೋದಿಲ್ಲ ಇವ್ರ ಅಪ್ಪಗ್ರಿ.
ಎಲ್ಲ ನಮ್ಮಿಂದ ಐತದ.
ಹಾ ಹಾ ರೀ.
ಹಾ, ನಿನ್ನ ಜ್ವಾಕಿ ಮಾಡೋರು ಅವ್ರ, ನಿನ್ನ ಎಣ್ಣೆ ಹಚ್ಚಿ ನೆತ್ತಿ ಸುದ್ದಿ ಮಾಡೋರು ಅವ್ರ, ಮತ್ತೆ ನಿನಗೆ ಮಡಿ ಕೊಡ್ಸೋರು ಅವ್ರ, ನಿನ್ನ ಜಾಕಿ ಜತನ ಮಾಡಿ ಕರೀದು ಈ ಸ್ಟೇಜಿಗೆ ತಂದು ಬಿಟ್ಟಂಗ ಮಾಡಿದವರು ಅವ್ರ.
ಹೌದ್ರಲ್ಲ. ಹಾ ಹಾ ರೀ. ಖರೆ ಐತ್ರಲ್ಲ ರೀ.
ಹಾ, ಮತ್ತ ಆಕಿ ಒಳಗ ಆಕಿ ಅಕ್ಕಿ ಐತಿಲೆ ಹುಟ್ಟಿ ಅಕ್ಕಿ ಹಾಲು ಕುಡಿದು ಅಕ್ಕಿದಿಂದ ಜ್ವಾಕಿ ಆಗಿ ಈಗ ಅಕ್ಕಿಗೆ ಗುರ್ರ ಅಲ್ಲ ಆಚಾನ
ಹಾ ಹಾ ರೀ. ಆಕಿದಿಂದ ಜೋಪಾನ ಆಗಿರಿ. ಹಾ ಹಾ, ಗುರ್ರ ಅಭಿಷಾರಿ ಇವ್ರ ಅಪ್ಪಗೆ ರೀ. ಖರೆ ಐತ್ರಲ್ಲ.
ಶಾಣೆ ಆದಂತಮ್ಮ.
ಹೌದ್ರಲ್ಲ ರೀ.
ಹಾ,
ಆದ್ರ ಏನ್ ಹೇಳ್ತಾನ್ರಿ ಅವ, ಇವ್ರು ಗಣಪತಿನ ತರುವತ್ತ ತರುವತ್ನಾಗ್ರಿ ಗಣೇಶ್ ಗಣೇಶ್ ಮೋರ್ಯ ಅಂತ ತರ್ತಾರತ್ರಿ.
ಏನ್ ಹೇಳ್ತಾನು? ಹಾ ಹಾ ಹಾ
ಹಾ ಹಾ ರೀ. ಮತ್ತ ನಿಮ್ ಗೌರವ ತರುವಾಗ ಹೆಂಗ್ ತರ್ತಾರ ಓದ್ ಕೇಳ್ತಾನ್ರಿ ನೀವು.
ನಮ್ಮ ಗೌರವಂತರ ಯಾನ ಅವ್ರು ಮೋರ ಏನೂ ಇಲ್ಲ, ಪೇರ ಏನೂ ಇಲ್ಲ.
ಹೌದಲ್ಲ, ಹೆಣ್ಣು ಮಗಳದಾಳ್ರಿ ಆಕಿ.
ಆಕಿನ ಹೆಂಗ ತರ್ತಾರ ಹಂಗ ಇಂದ ಇಂದ ಗೌರಿನ ಕುಣಿಸ್ತಾರಪ್ಪ ಅಂತ ಹೇಳ್ತಾರೋ, ಮುಂದೆ ಹೋಗಿ ಹೊತ್ನ್ಯಾಗ ಹೋಗಿ ಗೌರಿ ಹೊಳಿಗೆ ಹೋಗ್ತಾಳಪ್ಪ ಅಂತ ಹೇಳ್ತಾರ.
ಹೇಳ್ತಾರ್ರಿ.
ಹಾ,
ಮತ್ತ ಇವ್ರು ಗಣಪತಿ ತರುವಾಗ ಒಂದ್ ದಗದಾಗೈತ್ರಿ.
ಯಾನ್ ಪಟಾಕಸಿ ಹಚ್ಚಾರತ್ತೇನು?
ಏ ಪಟಾಕಸಿ ಅಲ್ರಿ.
ಹಾ,
ಈಗ ಇವ್ರು ಗಣಪತಿ ಗಂಡ ದೇವ್ರಿ.
ಗಂಡ.
ದೇವ್ರ
ಹಾ ಹಾ ಗಣಪತಿ ಗಂಡ ದೇವ್ರ ನೀವು ಹೇಳ್ತಾನ್ರಿ.
ಇಲ್ಲ ಇಲ್ಲ ಇಲ್ಲ, ಗಣಪತಿ ಹೆಂಗ ಆಗ್ತಾನವ?
ಮತ್ ಹೆಂಗೈತ್ರಿ ನೀವ ಗಣಪತಿ?
ಅವ್ ನಮ್ಮನೆ ಕೇಳ, ಗಜ ಗೌರಿ ಪೂಜೆ ಯಾಕೆ ಮಾಡ್ತೀರಿ ನೀವು, ಒಂದ ಮಾಡ್ರಿ ಅಂತ ಹೇಳಿ.
ಹಾ ಹಾ ರೀ.
ಕವಿ ಹೇಳ್ತಾನು, ಗೌರಿ ಮಗ ಗಣಪತಿ ಅವನ ಪೂಜೆ ಮೊದಲೈತಿ ಅಂತ ಹೇಳ್ತಾರ ಅವ್ರ ಕವಿಗಳ.
ಹೌದ್ರಿ.
ತಂದೆ ಮಗಂದ ಏನಿಲ್ಲ ಅಲ್ಲಿ.
ಹಾ ಹಾ ರೀ.
ಪರಮಾತ್ಮ ಇಲ್ಲ ಹೇಳಿದಾಗ ಆಕೆ ಪಾರ್ವತಿ ಇದ್ದಕ್ಕೆ ತನ್ನ ಮೇಯನ ಮಣ್ಣು ತಯಾರ್ ತಯಾರು ಮಾಡಿ ಇಟ್ಟಾಳ.
ತನ್ನ ಮೇಯನ ಮನೇಲಿ ರೀ ಗಣಪತಿನ ತಯಾರು ಮಾಡಿ ಖುಷಿಯಾಗ್ರಿ. ಹಾ ಹಾ ರೀ.
ಹಾ, ನಿನ್ನ ಹಂಗ ಕಾಣವ ಅವನ ಅಮ್ಮವದಾನವ.
ಹೌದ್ರಲ್ಲ, ಖರೆ ಐತ್ರಲ್ಲ.
ಹಾ,
ಇವ್ರಪ್ಪ ಏನ್ ಮಾಡ್ತಾನು?
ಅವ್ರ ಅಪ್ಪಗೆ ಏನ್ ಮಾಡಕ್ ಬರ್ತೈತಿ? ಹೇತ ಬಾರಿ ಮಾಡಲ್ಲ, ಏನ್ ಮಾಡ ಬರಲ್ಲ.
ಹಾ ಹಾ ರೀ. ಅಪ್ಪ ಏನ್ ಮಾಡಕ್ ಬರುದಿಲ್ರಿ.
ನೋಡು, ಒಂದ ಕೈಲಿ ಏನೂ ಆಗೋದಿಲ್ಲ, ಎರಡು ಕೈ ಕೂಡಿದಾಗ ಆವಾಜ ಆಗೋದೈತಿ.
ಎರಡು ಕೈ ಕೂಡಿದಾಗ ಅವಾಜ್ ಬರ್ತೈತ್ರಿ.
ಹಾ, ಅದಕ್ಕೆ ಕವಿ ಹೇಳ್ತಾನು, ಆದಿ ಅನಾದಿ ಬಾಕಿ ಗುಣಾದಿ ಹಿಡಿದ ನೋಡು ಶಿವ ಶಕ್ತಿ ಬರೋಬ್ಬರಿ ನೋಡು, ಸತಿಯಿಂದ ಸದ್ಗತಿಯ ಕೂಡು ಅಂತ ಹೇಳ್ತಾರ ಅವ್ರು.
ಹಾ ಹಾ ರೀ. ಹೌದ್ರಲ್ಲ, ಖರೆ ಐತಿಲ್ಲ ರೀ.
ಅವಾಗಾದ್ರೂ ಹೆಣ್ಣ ಗಂಡ ಕೂಡಿದಾಗನ ಸೃಷ್ಟಿ ಉತ್ಪತ್ತಿ ಇತ್ತ, ಈಗಾದ್ರೂ ಹೆಣ್ಣ ಗಂಡ ಕೂಡಾನ ಸೃಷ್ಟಿ ಉತ್ಪತ್ತಿ ಆಗಿದ್ದಂಗ ಈಗ ಈಗಿನಾಗ ಮೊದಲಿತ್ತು ಅಂತ ಹೇಳ್ತಾರ.
ಹಾ ಹಾ ರೀ. ಈಗಾದ್ರೂ ಹಂಗ ಐತ್ರಿ. ಹಾ ಹಾ ರೀ.
ಹಾ, ಅದೆಲ್ಲ ಒಬ್ಬೊಬ್ರಿಗೆ ಮಾಡ್ಲಕ್ ಬರಂಗಿಲ್ಲ ಅವು.
ಇವ್ರು ಒಟ್ಟ ಮಾಡಕ್ ಬರುದಿಲ್ರಿ.
ಹಾ,
ಬೇಕಾದ್ರೆ ಇವತ್ತು ಹೊತ್ತು ಮುಳುಗುತ್ತಾನ ಇವ್ರು ಮೂರು ಮಂದಿ ಕೊಲ್ಯಾಗ ಹಾಕೊಂಡ್ರಿ ಮಾಡ್ತಾರ ನೋಡುದ್ರಿ.
ಯಾಕೆ ಮಾಡ್ತಾರ? ಹಂಗೆ ಮಾಡ್ತಾರ.
ಹಾ ಹಾ ರೀ.
ಬರೇ ದನಗಿ ಮಾಡಿಕೆ ಕೆಲಸ ಮಾಡ್ಬೇಕಂತ ನಾವು.
ಹೌದಲ್ಲ, ಅದ್ ಅಡಿಗೆ ಮಾಡ್ಬೇಕತ್ತನ್ರಿ.
ನಮಗೆ ಹೇಳ್ತಾರ ಓಡಾಡಿ ದನ ಕಾಯ್ತಾವ, ನೀ ದನಗಿ ಮಾಡಿಕೆ ಓಡಾಡಿದ್ರೆ ದನ ಕಾಯಿಲೆ ಹತ್ತೀವಿ, ಸಂಪಲೆ ಹೋಗ್ಬೇಕು ವ್ಯವಹಾರ.
ಹೌದಲ್ಲ. ಹಾ ಹಾ ರೀ. ಸಂಪಲೆ ಯಾವಾಗ ಹೋಗ್ಬೇಕ್ರಿ?
ಹಾ, ನಡೀಲಿ ಅಂತ ಮುಂದೆ ನೋಡೋಣ ಹೆಂಗಾಗತ್ತೆ.
ಖರೆ ಐತಿಲ್ಲ ರೀ. ಏ ಸರ್ವ ಸಂಪತ್ ಗುಣ ದೇವರಿ ಕರ್ಮಿನ ಕಾರಣ ಉತ್ಪನ್ನಾತ.
ಸಾವಕಾಶ.
ಏ ಪಾಪ ಪುಣ್ಯ ಜೋಡ ಬರಿಸಿವ
ಏನ ಕಾರಣ
ಪಾಪ ಬೆಟ್ಟ ಮಾಡೋದೇ ಕಾಮ.
ಯೋಗ ಸಾಧನ
ಇಬ್ಬರು ಸಂಹಾರ ಮಾಡಿದ ಬಳಿಕ ಶಿವ
ಶಿವಗ ದೋಷ ಅಲ್ಲೇನ?
ಏ ಗಜಾಸುರ ದೈತನ ಮರಣ ಮಾವೇ ಯಾಕ ತಗೊಂಡ ಕಾಣ.
ಹೌದು,
ಏ ಪರರ ಹತ್ಯೆ ಮಾಡುವ ಆತಗ ಪಾಪ ಅಲ್ಲೇನ.
ನಿಮ್ಮ ಲೋಕನಾಥ ಮಾಡೋ ಕೃತ ರೀತಿ ಹೌದೇನ?
ನಿಮ್ಮ ಲೋಕನಾಥ ಮಾಡೋ ಕರ್ತಾರಿ.
ರೀತಿ ಹೌದೇನ?
ಏ ದೇವಲೋಕದಾಗ ಹುಟ್ಟಿದ ಅಂದ್ರ ದೇವ್ರ ಕೋಳಿ ಬೆಳಸಿ ಹೇಳ್ತಿ.
ಹೇಳ.
ಏ ಸವಿ ಹತ್ತಿ ತಿಂದಂಗಲ್ಲೋ ಬಾಳಿಯ ಬಾಳ ಬಡಾಯಿ ಮಾಡಿ ಬೆಳೆಸಿ
ನಿಮ್ಮ ಸಂಬಾನ
ಸಾಂಬನ ಐದು ಮುಖದ ನಾಮ ಕೇಳ್ತೀವಿ.
ಹೆಸರ ಏನೇನ?
ಏ ಬಾಳ ದಿನಕ್ಕ ಬೆದರಿ ಕಂಟ ಬಳ್ಳಿ ಹೇಳಿ ಹೋಗ್ಯಾರ ಬಂದ.
ನಡಿಲಿ ಹಂಗ.
ಏ ಒಂದೊಂದು ಮುಖದಿಂದ ಯಾರ್ಯಾರ ಹೇಳುವುದು ಬಣ್ಣ.
ಎದರ ಜವಾಬ್ ಹೇಳೋ ಸವಾಲಾಗ ಯಾಕ ಅನುಮಾನ?
ಎದರ ಜವಾಬ್ ಹೇಳೋ ಸವಾಲಾಗ
ಯಾಕ ಅನುಮಾನ?
ಏ ಮೊದಲಾದಿ ನಾರಾಯಣಗ ಆಲದಲ್ಲಿ ಆಧಾರ ಎತ್ತುವ.
ಐತಿ ಐತಿ.
ಏ ಆಧಾರ ಇಲ್ಲದ ಯಾವ ದೇವರ ಅಂತರ
ಅಂತರ ನೆಂತಾನ
ನಿಮ್ಮ ನಾರಾಯಣಗ ನಾರದ ಮುನಿ
ಗುರು ಅಲ್ಲೇನ
ಕೃಷ್ಣನ ಹೆಂಡರ ಮನೆಗೆ ನಾರದ ಮುನಿ.
ಪಾದವಂದೇನ.
ಏ ಸೋಳ ಸಾವಿರ ಗೋಪ್ಯರ ಮ್ಯಾಲ ಮನಸ್ಸು ಮಾಡಿದ ನಾರದ ಮುನಿ.
ಅವೇನ್ ಮಾಡಿದ?
ಏ ಜಾರ ಕರ್ಮಕ ಗುರಿಯಾಗುವುದೇನ ಕಾರಣ?
ಹೆಣ್ಣಿನ ಶಾಪದಿಂದ ನಾರದ ಹಡದು ಸಾಕಿ ಮಕ್ಕಳನ.
ಪಾರ್ವತಿ ಮಗ
ಗಣಪತಿ ಮಗ ಗಣಪತಿ ಗಣಪತಿ ಗಣಪತಿ
ಅವನ ತಂದೆಯ
ಅಧಿಪತಿ
ಎತ್ತಿಲೆ ಲಕ್ಷ್ಮಿ ಹಡದಾಳ ನಾರಾಯಣ. ಹೆಣ್ಣಿನ ಅಂಶವಳಿ ಹಿಡಿಯೋ ತಮ್ಮ
ನೇ ಮರಾಠಿ
ಹೆತ್ತ ತಾಯಿ ಹಡದ ಪತಿವರ್ತಿ. ಸೂರ್ಯ ಚಂದ್ರ ಮುಗುಟ್ಯಾರ
ಹೊಳದಂಗ ಜ್ಯೋತಿ.
ಏ.
ಏ ರೊಕ್ಕದ ಆಸೆಗಾಗಿ ಸಿಕ್ಕಂಗ ಬಗಳ ಬ್ಯಾಡ.
ಹಾ
ಏ ಸೈಲಿ ಗೆದ್ದ ಓಡಿ ಬಂದೆ ಸನಿಯ
ಸರಿಯ ಹತ್ತಾನ
ನಿನ್ನ ತುಳದ ಬಿಡ್ತನ ಉಳದ ಹೋಗ
ಯಾಕ ಅನುಮಾನ
ಮುಂದಿನ ಮಳ್ಳ ಮಾಡು ಬೋಧ ನಿನಗ.
ಯಾವ ಕೊಟ್ಟಾನ ಗಜಗುಣ ಗಜವರ್ಣ ವಾದಿರ ಗಜವರ್ಣ
ಏ ಮತ್ತ ಗಣಪತಿನ ತರ್ತಾರ್ಲೇ ರೀ.
ಹಾ
ಗಣಪತಿನ ತರುವಾಗ ಇವ್ರು ಗಂಡ ಮಕ್ಕಳ ಅರ್ಬಿ ಒಟ್ಟ ಇಲ್ರಿ ಅವತ್ತ.
ಯಾಕ
ಇವ್ರು ಮೂರು ಮಂದಿ ಅಂಗಿಲ್ಲ, ಒಂದ್ ಚಡ್ ಇಲ್ಲ, ಒಂದ್ ಧೋತ್ರ ಇಲ್ಲ ರೀ.
ಹೌದು, ಮೊದಲು ಕೂಸಿನಾಗ ತರ್ತಿದ್ರ, ಈಗ ಜಂಪರ್ ಪೀಸ್ನಾಗ ತರ್ತಾರ.
ಹಾ, ಈಗ ಜಂಪರ್ ಪೀಸ್ನ್ಯಾಗ ತರ್ತಾರ್ರಿ ಇಲ್ಲಿ.
ಯಾಕ ಅವ ಗಂಡ ಇದ್ದಂದ್ರ ನಿಮ್ಮ ಅರಿವ್ಯಾಗ ತರ್ಬೇಕತ್ತೀರ್ಯಾ?
ಹೌದ್ರಲ್ಲೇ? ಹಾ ಹಾ ರೀ, ಹೆಣ್ಣು ಅರ್ಬಿ ಒಳಗ ಬರ್ತಾನ್ರಿ ಅವ.
ಹಾ, ಹೆಣ್ಮಕ್ಳು ಹಾಕೊಳ್ಳೋ ಅರಿವ್ಯಾಗ ಯಾಕೆ ಗಣಪತಿನ ತಗೊಂಡ್ಬರ್ತಾರ ಕೇಳ್ತೀರ?
ಹೌದ್ರಲ್ಲೇ ರೀ? ಹಾ ಹಾ ರೀ, ಹೌದ್ರಲ್ಲೇ ಮತ್ರಿ ಶಾನೆ ಅದಾರತ್ರಿ.
ಹೇಳ್ತಾರ ಶಾನೆ ಅದಾರ. ಹಾ, ಹಿಚಕ್ತಾರತ್ತ,
ಹಾ, ಅವ ನಮ್ಗೆ ಹಿಚಿಕಿದಾಗ ನಾವು ಚುಮ್ಕತ್ತೀವತ್ರಿ.
ರಬ್ಬರ್ ಗೊಂಬೆ ಇದ್ದಂಗತ್ತ ನಾವು.
ಹೌದ್ರಲ್ಲೇ? ಅವ್ನ ಹಿಚಕ್ಲಿಕ್ಕ ನಾವು ಸುಮ್ಮ ಬೀಳ್ತೀವತ್ರಿ.
ಹಾ ಹಾ, ಅವ್ ಹಿಚ್ಕಾಣ ಜೀವಕತ್ತೀವತ್ತ, ಅವ್ ಹಿಚಕ್ಲಿಲ್ಲ ಅಂದ್ರೆ ಗಪ್ಪ ಬೀಳ್ತೀವತ್ತ.
ಹಾ ರೀ, ಹೌದ್ರಲ್ಲೇ ರೀ?
ಹಾ ಹಾ, ಅಲ್ಲ, ಹಿಚ್ಕೋ ವಸ್ತು ಐತಿ, ಹಿಚಕ್ತಿ.
ಹೆಂಗ್ ಹೇಳ್ತಾನ ನೋಡ್ರಿ. ಹಾ ಹಾ ರೀ,
ಹಿಚ್ಕೋ ವಸ್ತು ಇರ್ಲಿಲ್ಲ ಅಂದ್ರೆ ಯಾರು ಹಿಂದ ಕಾಲ ನಾವು ಹಿಚಕ್ತೇನ?
ತಾಯ ನಮ್ ಹಿಚಿಕಿನ ದಗದ ಆಗುದಿಲ್ರಿ.
ನಿನಗೆ ಮೊದಲ ಹೇಳಿನ, ಹಿಚ್ಕವ ಬಂದಂದ್ರೆ ಹಿಚ್ಕೋದೊಂದು ಬೇಕಲ್ಲಿ.
ಹಾ ಹಾ ರೀ, ಹೌದ್ರಲ್ಲೇ?
ಅವ್ ಎರಡು ಇದ್ದಾಗ ನಡಿತೈತಿ.
ಹಾ ಹಾ ರೀ,
ನೀವು ಹಿಚಿಕ್ ಹಿಚಿಗೆ ಹಿಂಗಾಗಿ ನೋಡಿ ನೀವು
ಹ್ಞೂರೇ, ಹಿಚಿಕ್ ಹಿಚಿಗೆ ಹಿಂಗಾಗೈತ್ರಿ ತಗದ್ರಿ.
ಬರೀ ಹಿಚ್ಕವ್ರ ಮಾತಾಡಿಲ್ಲ ಹಾ ಹಾ, ಯಾನ್ ಮಾತಾಡ್ಬೇಕು ಅನ್ನೋದು ಗೊತ್ತಿಲ್ಲ.
ಚಿಕ್ಕಲಾಕ ಶಾನೆ ಐತ್ರಿ ಇದು ಗಂಡ್ರಿ. ಹಾ ಹಾ ರೀ,
ಮೊದಲ ಕೇಳಿ ಹೋಗಿ ನಿನಗೆ, ಈ ಜೀವರಾಶಿಗೆಲ್ಲ ತಂದೆ ತಾಯಿನ ದೇವರ ಹಾಡಿದವ್ ನೀನಾದಿ.
ಏನತ್ರಿ? ಹಾ ಹಾ ರೀ,
ಮುಂದಿನ ನುಡಿಯಾಗ ಹಾಡಿದಿ, ಸತ್ತ ಹುಟ್ಟವರೆಲ್ಲ ದೇವ್ರು ಎಂದೂ ಆಗುದಿಲ್ಲ ಅಂತ.
ದೇವ್ರೆಲ್ಲ ಆಗುದ ಅಂತ ಹೇಳ್ಯಾನ್ರಿ.
ತಂದೆ ತಾಯಿಗೆ ಹುಟ್ಟು ಸಾವು ಹೋದಾರು ದೇವ್ರು ಹೆಂಗಂದೆ ಅವ್ರಿಗೆ?
ಹೌದ್ರಲ್ಲ?
ಎರಡು ನೀನ ಹೇಳಿದಿ ಅಂತ ನೀನು ಕೇಳಿ ಹೋಗಿದ್ದೀವಿ, ಅವ್ರು ಅಲ್ಲಿದಲ್ಲಿ ಬಿಟ್ಟದಿ.
ಹಾ ಹಾ ರೀ, ಹೌದ್ರಲ್ಲ?
ಹಾ, ನೋಡುನು ಇನ್ನೊಂದು ಬಂದು ಹೇಳ್ತಾನ.
ನೋಡೋಣ್ರಲ್ಲ, ಕೂತಾನ ಇಲ್ಲೇ ನೋಡ್ರಿ, ಯಾನ್ರಿ ಹೆಂಗ್ ಮಾತಾಡ್ತಾನಲ್ರಿ.
ಹೇಳ್ತಾನ, ಹೇಳುದಾಗ್ಲಿಕ್ಕಂದ್ರೆ ಹಿಚ್ಚಕ್ತಾನ.
ಹಿಂಗೈತಿ ನೀವು. ಏ ನಾಲ್ಕು ಮಿಗದಾಗೆಲ್ಲ ಹೆಣ್ಣ ಇಚ್ಚ ಕಡೆ ಹುಟ್ಟ್ಯಾಳ ಅಂತ.
ಯಾರು ಹೇಳ್ತಾರ?
ಏ ಯಾವ ರುಚಿ ಬರದ ಇಂತ
ಇಂಥ ಮುಟ್ಟ ಪುರಾಣ
ಸರ್ವ ದೇವ್ರೆಲ್ಲ ಶಕ್ತಿ ಕೇಂದ್ರ
ಆದ ಉತ್ಪನ್ನ
ಲಕ್ಷ್ಮಿ ಜಲಾಯಿ ಒಳಗ ಲಿಂಗ ಮೂಡು.
ಏನ ಕಾರಣ?
ಏ ಕೆಳಗ ಮ್ಯಾಗ ಶಕ್ತಿ ಜೋರ ಎಲ್ಲಿದಾನ ಗಂಡ ದೇವ್ರ?
ಇಲ್ಲಿ ಒಂದು ಗೊತ್ತಾಯ್ತು ಗಂಡ್ರ ದೇವರ, ಇನ್ನೊಂದು ಎರಡು ಹೇಳಿ ಮುಂದೆ.
ಹಾ ಹಾ ರೀ, ಮೂರು ಗಂಡ ದೇವ್ರಿ.
ಇವ ನೋಡಿ ಮೂರು ಗಂಡ ದೇವರು.
ಇವ ಮೂರು ಗಂಡ ದೇವ್ರಿ.
ಕವಿ ಹೇಳ್ತಾನು, ಕೆಳಗ ಮ್ಯಾಗ ಶಕ್ತಿ ಜೋರ, ಎಲ್ಲ ಕಡೆ ಹೆಣ್ಣತಿ.
ಎಲ್ಲಾ ಕಡೆ ಹೆಣ್ಣ ಐತಿ.
ಅವ್ ಗಂಡ ದೇವ್ರ ಜಾಗ ಎಲ್ಲಿ ಅಂತ ಕೇಳ್ಯಾರ ಅವ್ರ ಕವಿಗಳ.
ಹೌದ್ರಲ್ಲ ರೀ.
ಇವ್ ನಾವು ಕೇಳಿದ್ದಲ್ಲದ.
ವಾಳಿಗೆರೆ ಅಪ್ಪ ನಮಸ್ಕಾರ ಕೇಳ್ತಾರ್ರಿ.
ಹಾ ಹಾ ಅದಕ್ಕೆ ಹೆಂಗ ಹೇಳ್ತಾರು?
ಹಾ ಹಾ ರೀ. ಏನಂತ ಹೇಳ್ತಾರ್ರಿ?
ವಿಷ್ಣು ನಾರಾಯಣಿಯಾಗಿ ವಿರಾಟ್ ರೂಪ ತೊಟ್ಟ ನಿಂತ ಮಹಾವಿಷ್ಣು ಯಾಕ ತೊಟ್ಟ ಮಾಯಿ ಅವತಾರ?
ಹೌದ್ರಲ್ಲ.
ವಿಷ್ಣುವಿನ ಕಿವಿ ಗರ್ಭದಿಂದ ಹುಟ್ಟಲಿ ಏನು ದುಷ್ಟ ದೈತರ, ಮಧು ಕೈಟವ ಕಾಸ ಅಲ್ಲೇನು ಅಣ್ಣ ತಮ್ಮರ.
ಹಾ ಹಾ ರೀ. ಹೌದ್ರಲ್ಲ.
ದೈತರು ಹುಟ್ಟಿವಿದ್ದಾಗ ನಿಂತರು, ದೇವ್ರು ಯಾಕೆ ಓಡಿ ಹೋದ್ರು?
ದೇವ್ರ ಯಾಕೆ ಓಡಿ ಹೋಗ್ಬೇಕ್ರಿ?
ಅಲ್ಲ, ಈ ದೇವರಿಗೆ ಸಾವದ ಇದ್ದಿದ್ದಿಲ್ಲ, ದೈತ್ರ ಬೆನ್ನ ಹತ್ತನ ಯಾಕೆ ಓಡ್ತಿದ್ರಿ ಹಂಚಿ ಎತ್ತ?
ಹಾ ಹಾ ರೀ.
ಹಾ ಹಾ ಅದಕ್ಕೆ ಇವರು ಹೋಗಿ ಮೂರು ಮಂದಿ ಆದಿಶಕ್ತಿ ಪಾದಕ್ಕೆ ಶರಣಾಗತಿ ಆಗ್ಯಾರ.
ಖರೆ ಐತಿಲ್ಲ ರೀ. ತಾಯಿ ಪಾದಕ್ ಶರಣಾಗತಿ ಆಗ್ಯಾರ್ರಿ.
ತಾಯಿ ದೈತ್ರಿ ಇವರು ಬಹಳ ನಮಗ ಕಂಟಕರಾಗ್ಯಾರ.
ಭಾಳ ಕಾಡ್ಲಾಕತ್ತಾರ ರೈತರ.
ಈ ದೈತ್ರ ವಧ ಮಾಡಕ್ಕೆ ನೀನತಿ ತಾಯಿ ಪಾದಕ್ಕೆ ಶರಣಾಗತಿ ಆಗ್ಯಾರ.
ಹೌದ್ರಲ್ಲ.
ತಾಯಿ ಹೋಗಿ ಎಲ್ಲ ದೈತ್ರ ವಂಶ ಎಲ್ಲ ನಷ್ಟ ಮಾಡ್ಯಾಳ.
ರೈತರ ಅಂಶ ನಷ್ಟ ಮಾಡ್ಯಾರ್ರಿ.
ಹಾ ಹಾ ದೈತ್ರನ್ನೆಲ್ಲ ಹೊಡೆದ ಬಳಕ ನಿನ್ನ ಬ್ರಹ್ಮ ವಿಷ್ಣು ಮಹೇಶ್ವರ ಮೂರು ಮಂದಿಗೆ ಪಟ್ಟ ಗಡಿಸಿದಕ್ಕೆ ಕೇಳಲ್ಲ.
ಹೌದ್ರಲ್ಲ. ಬ್ರಹ್ಮ ವಿಷ್ಣು ಮಹೇಶ್ವರಗ್ರಿ.
ಹಾ ಹಾ ಅದಕ್ಕೆ ಮೂರು ಮಂದಿಗೆ ಪಟ್ಟ ಗಡಿಸ್ಯ ಒಂದು ಒಬ್ಬೊಬ್ರಿಗೆ ಒಂದೊಂದು ಕೆಲಸ ನೇಮಿಸ್ಯಾಳ.
ಖರೆ ಐತ್ರಲ್ಲ. ಒಬ್ಬೊಬ್ಬರಿಗೆ ಒಂದೊಂದು ಕೆಲಸ ನೇಮಿಸ್ಯಾರ್ರಿ.
ಬ್ರಹ್ಮನ ನೇಮಿಸಲು ಹುಟ್ಟಿಸೋ ಕೆಲಸ ನೀ ಮಾಡತ್ತೆ.
ಹೌದ್ರಲ್ಲ.
ವಿಷ್ಣುವ ನೇಮಿಸಲು ಅವ ಎಷ್ಟು ಹುಟ್ಟಿಸ್ತಾನ ಅವಕ್ಕ ಅನ್ನ ಹಾಕೋ ಕೆಲಸ ನೀ ಮಾಡ.
ಹೌದ್ರಲ್ಲ.
ಮಹಾದೇವಗೆ ನೇಮಿಸಲು ಕಡಿ ಕಾಲಕ್ಕೆ ಒಯ್ಯೋ ಕೆಲಸ ನೀ ಮಾಡ.
ನಡಿಕಾಲಕ್ಕೆ ಒಯ್ಯುದು ಹೌದು ನಿಮ್ದ.
ಹಾ ನೀವು ತಾಯಿ ತಾಯಿ ಕೈಯಾಗಿನ ನೌಕರದಾರ ನೀವು.
ಹಾ ಹಾ ರೀ. ಮೂರು ಮಂದಿ ರೀ.
ಹಾ ಮೂರು ಇವ್ರಲ್ಲ, ಅವ್ರು ಬ್ರಹ್ಮ ವಿಷ್ಣು ಮಹೇಶ್ವರ.
ಹಾ, ಬ್ರಹ್ಮ ವಿಷ್ಣು ಮಹೇಶ್ವರ ರೀ.
ಹಾ ಹಾ ಅದಕ್ಕೆ ಇವ್ರಿಗೆ ಹೆಂಗಾಗೈತಿ, ಎಲ್ಲ ನಾವು ಮಾಡಿದಾಗ ನಡ್ದೈತೆ ಹೆಂಗಾಗೈತ.
ಕರೆ ಐತಿಲ್ಲ ರೀ. ಹಾ ಹಾ, ದೊಡ್ಡ ಕಾಮ ಐತ್ರಿ ಭೀಮಾನದ್ರಿ.
ಹಾ ಅಲ್ಲಿ ಗಾಡಿ ಬಳಿಯ ನಾಯಿ ಹೊಟ್ಟಿತ್ತ, ಗಾಡಿ ಎಲ್ಲ ನಾನ ತಗೊಂಡು ಹೊಟ್ಟಿನಿ ಅಂತ.
ಹಂಗ ನಡ್ದೈತ್ರಿ ಇವ್ನ್ ದಗದ್ರಿ.
ನೀನು ಮಾಡಿಟ್ಟವ್ರು ಬೇರೆ ಇದಾರ, ನೀ ಅವ್ರು ಹೇಳಿದಂತೆ ಮಾಡೋ ಕೆಲಸ ಅಂತ ನಿಂದೈತಿ.
ಬರೇ ಗಾಡಿ ಬಡ್ಯಾಗ ಬರೇ ಮ್ಯಾಲಿಗೆ ದೊಡ್ಡ ಹೋಗುದಿನಿ.
ಹಾ ಇರ್ಲ ನೋಡು ಮಣ್ಣಾಗ.
ಗಾಡಿ ಅಲ್ರಿ ಇವಂದ್ರಿ. ಹಾ ಹಾ ರೀ.